ಪಾರಕ್ಕ, ಸಂಘದ ಮೀಟಿಂಗ್ ಮುಗೀತಲ್ಲ, ಹೋಗೋಣ ನಡಿ. ಹ್ಞೂ ನಡಿ ಹೋಗೋಣ. ಸಂಸಣ್ಣವ, ನಾವು ಬರ್ತೀವಿ ತಗೊಳ್ವಾ. ಇರ ತಂಗಿ, ಚಾ ಕುಡ್ದು ಹೋಗಿವಂತ ಹಂಗ ಬರ್ತಿದೀವಿ ಹೋಗ್ತೀವ. ನೀನಾರ ಕುಂದ್ರೋದಿಲ್ಲ ನಿಲ್ಲೋದಿಲ್ಲ. ಇಲ್ಲಿ ಹೇಳ್ಬೆ, ಇನ್ನೇನು ತಿಂಗಳ ತಿಂಗಳ ಬರ್ತಿರ್ತೇವಲ್ಲ, ಅವಾಗ ಒಂದ್ಸರಿ ಬಂದು ಕುಡ್ದು ಹೋಗ್ಕನಿ. ಈಗ ಮನ್ಯಾಗ ಕೆಲ್ಸ ಹಂಗ ಬಿಟ್ಟು ಬಂದೇನೆವ್ವ. ಮತ್ತು ಹೋಗಿ ಮಾಡೋದಂದ್ರ ನಂಗೆ ಒಬ್ಬಾಕಿಗೆ ಬ್ಯಾಸರ ಆಕತ್ವ. ಅತ್ತಿನೂ ಮತ್ತು ಕೆಲ್ಸಕ್ಕೆ ಹೋಗಿರ್ತಾರ, ಮತ್ತು ಮನ್ಯಾಗ ಯಾರು ಇರೋದಿಲ್ಲ, ಇವರು ಇರ್ತಾರ, ಇವ್ರೇನು ಮಾಡೋರಲ್ಲ ಏನೆಲ್ಲ. ಮತ್ತು ಇನ್ನೂ ಸಗಣಿ ಕಸ ತೆಗೆದು ಬರ್ಬೇಕು ಏನ ಕೇಳ್ತೀನಿ ವಿದ್ಯಾನ, ಸಗಣಿ ಕಸ ತೆಗೆದು ಬಂದಾನ ಏನು ಮಾಡ್ಯಾನ. ಮತ್ತು ಅಲ್ಲಿ ತೆಗೆದು ಬಂದಿಲ್ಲ, ಹಂಗೆ ಹೊಲಕ್ಕೆ ಹೋಗ್ಯಾನಂದ್ರೆ ಮತ್ತೆ ಹೋಗಿ ಅಲ್ಲಿ ಸಗಣಿ ಕಸ ತೆಗೆದು ಒಂದಿಟ್ಟು ಮೇವು ಹಾಕಿ ದನಕ್ಕೆ ಬರ್ಬೇಕೇವ. ಹೊತ್ತಕತಿ ಹೋಗ್ಕೇನ್ ತಗೊಳ ಸಮಸಣ್ಣವ. ಇವ ಬಂದಾಗ ಒಂದು ಕೆಲಸನ ಇಟ್ಕೊಂಬಂದಿರ್ತೀವ. ನಿನ್ನ ಮನೆಗೆ ಸ್ವಸ್ಥರು ಬರೋ ತನಕ ನಿನ್ಗೆ ಇದಾಗೋಳ ನೋಡುವ. ಅಲ್ಲಿ ತನಕ ಏನು ಸಮಸ್ಯೆ ಬಗೆಹರಿಯೋದಿಲ್ಲ ನಿಂದು. ಎಲ್ಲಿ ಕುಂದ್ರಂಗಿಲ್ಲ, ಎಲ್ಲಿ ನಿಂದ್ರಂಗಿಲ್ಲ, ಹಂಗ ಚೋಳ ಕಟ್ಕೊಂಡರಂಗ ಓಡೋದ ನೋಡುವ ನೀನು. ಯಾವಾಗ ನೀನು ಸ್ವಸ್ಥರು ಬರ್ತಾರ ಆವಾಗ ನಿನಗೆ ಆರಾಮ. ಯಮ್ಮ, ಏನು ಹುಡುಗಿ ಎಲ್ಲ ನೋಡಿ ರೆಡಿನ ಮಾಡಿಟ್ಟಾರ. ಹ್ಞೂ ಅಂದ್ರೆ ಮುಂದಿನ ತಿಂಗಳನ್ನ ಮದ್ವೆ ಮಾಡ್ಕೊಂಡ್ ಬರ್ಬೋದು. ಆದ್ರೆ ಯಾಕೋ ತಡ ಮಾಡ್ಯಾರ ಅವ್ರು. ನಾನು ಶ್ರಾವಣದಾಗ ಮದ್ವೆ ಮಾಡಿ ಮುಗಿಸ್ಬಿಡಣ ಬಡ ಬಡ. ಸುಮ್ಮನೆ ಎಷ್ಟು ದಿವಸ ಅಂತ ಕಾಯ್ಕೊಂಡು ಇಟ್ಕೊಳೋದು, ಒಂದು ಆರು ಏಳು ತಿಂಗಳ ಲೆಕ್ಕಕ್ಕೆ ಬರ್ತೈತಿ. ಮದ್ವೆ ಮಾಡಿ ಮುಗಿಸಿದ್ರೆ ಚಿಂತೆ ಬಿಡ್ತೈತಿ, ಮಾಡ್ಬಿಡಣ ಅಂತ ಹೇಳಿದೆ. ನಮ್ಮ ಮನೆಯವ್ರು ಬ್ಯಾಡ, ಹುಡುಗಿ ಮನೆಯವ್ರಿಗೆ ತ್ರಾಸ ಆಕತಿ, ನಾವು ಇಷ್ಟು ವತಾವತಿ ಹೆಚ್ಚಿದ್ರೆ ಅದಕ್ಕೆ ಬ್ಯಾಡ, ಅವ್ರಿಗೆ ನಾವು ಯಾವಾಗ ಹೇಳಿನಿ ಯಾವಾಗ ಮದ್ವೆ ಮಾಡ್ಕೊಳಣ ಅಂತ ಹೇಳಿದ್ರವ, ಅದಕ್ಕೆ ಬಿಟ್ಟೇವಿ. ನೀವು ಒಂದ್ ಸ್ವಲ್ಪ ತುಳಸಿ ಲಗ್ನ ಆದ್ಮೇಲೆನೆ ಇಟ್ಕೊಳಣ ಅಂತ ಹೇಳಿ ಬಂದಿರಿ. ಮತ್ತೆ ದಿಢೀರ್ ಅಂತ ಮದ್ವೆ ಮಾಡೋದಂದ್ರೆ ಪಾಪ ಅವರು ರೊಕ್ಕ ಪಕ್ಕ ಹೊಂದಿಸ್ಕೋಬೇಕ, ತ್ರಾಸ ಆಕತಿ, ಬಂಗಾರ ಬೆಳ್ಳಿ ತಗೋಬೇಕ, ಅದಕ್ಕೂ ತ್ರಾಸ ಆಕತಿ ಅಂತ ಹೇಳಿ ಹಂಗೇನಾರ ಅಂದಿರ್ಬೇಕ ರುದ್ರಪ್ಪ. ಹೋಲ್ ಬಿಡ, ಮತ್ತೆ ಅವ್ರಿಗೆ ತ್ರಾಸ ಆಕತಿ, ಎಲ್ಲ ಇಟ್ಕೊಂಡ ಬಾಳೆ ಮಾಡೋದಿಲ್ಲಲ್ಲ. ಹಂಗಾಗಿ ನಾವ್ ಯಾವಾಗ ಹೇಳಿ ನಾವ್ ಮದ್ವೆ ಮಾಡ್ಬೋಣ ಅಂತ ಹೇಳಿ ಅಂದಿರ್ಬೇಕು ಬಿಡ. ಹೋಗ್ಲಿ, ಏನು ಇನ್ನೊಂದು ನಾಲ್ಕು ತಿಂಗಳಲ್ಲ, ನಾಲ್ಕು ತಿಂಗಳಂದ್ರ ನಾಲ್ಕು ದಿನ ಆದಂಗೆ ಆಕತಿ. ಕ್ಯಾಲೆಂಡರ್ ತಿರುವಾಕಣ ಆ ತಿಂಗಳು ಮುಗ್ದ ಬಿಡ್ತೈತ್ವ. ಏನು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಹಾ ಅಂದ್ರೆ ಬಂದ ಬಿಡ್ತೈತಿ ತಿಂಗಳ. ಯಾಕೆ ತಲೆ ಕೆಡ್ಸ್ಕೊಂತಿ? ಹೋಲ್ ಬಿಡ, ಇಷ್ಟ ದಿವಸ ಕಷ್ಟಪಟ್ಟು ಇನ್ನೊಂದು ನಾಲ್ಕು ತಿಂಗಳು ಕಷ್ಟಪಟ್ಬಿಡು, ಮತ್ತೆ ಕೈ ಸ್ವಸ್ಥ ಕೈಗೆ ಬರ್ತಾರ. ಹ್ಞೂ ಬೇ, ನಾನ ಹಂಗಂದ ಸುಮ್ಮನಾಗಿನಿ. ಮತ್ತು ಹೆಂಗೋ ವಿಜಯನ್ ಜೊತೆಗೆ ಅಜ್ಜತ್ತಿನ ಮದ್ವಿನ ಮಾಡ್ಬಿಡೋಣ ಅಂತೇಳಿ ಅನ್ನಕತ್ತಾರ. ಮತ್ತು ಅವಂಗೂ ಕನ್ನೆ ನೋಡ್ಬೇಕು. ಹಂಗಾಗಿ ಚಲೋನ ಆತ್ ಬಿಡ, ನಾವು ಒಂದಿಟ್ಟು ತಡ ಮಾಡಿದ್ದ ಅಂತೇಳಿ ಅನ್ಸತ್ತೆ ಒಮ್ಮೊಮ್ಮೆ. ಹ್ಞೂ ಚಲೋ ಆತ್ ಬಿಡವ. ಎಲ್ಲಾರ ಹುಡುಗಿ ನೋಡಿರ ಮೇಳಾದ್ರ ಬಡ ಬಡ ಹಾಕಿ ಅವಂದು ಸೇರಿಸಿ ಮಾಡಾಕ ಬರ್ತೈತಿ, ಖರ್ಚಿನಾಗ ಖರ್ಚು ಹೋಗ್ಬಿಡ್ತೈತಿ. ಬೇಷಾತ್ ಹೇಳ. ಹ್ಞೂ ಬೇಸಣ್ಣವ, ಹಂಗ ಅನ್ಕೊಂಡೇವಿ. ಏನೇನಾಕತ್ತೆ ಆತ್ ತಗೊಳ್ಬೆ, ಹೊತ್ತಾಕತಿ ಹೋಗ್ತೀವಿ ನಾವು. ಬಾರ್ಲೆ ಪ್ರೇಮಿ. ಚೆನ್ನಕ್ಕ ಇರ್ತೀನ, ಬರ್ತೀನಿ ನೀನು. ಇಲ್ಲಿದ್ದೇನೈತಿ ಮಾಡೋದು, ನಾನು ಬರ್ತೇನೆ ನಡಿ, ಮನ್ಯಾಗ ಕೆಲ್ಸ ಹಾಕು. ಅಮ್ಮ, ಅಡಿಗೆ ರೊಟ್ಟಿ ಎಲ್ಲ ಆಗೈತೇನವ? ಹ್ಞೂ ಲೇವಾ ಶಂಕ್ರೇವ, ಆಗೈತಿ. ಒಂದಿಟ್ಟು ಕಸ ಹೊಡಿಯೋದೈತಿ, ಹಂಗೆ ಬಿಟ್ಟು ಬಂದೇನಿ ಒಲಿ ಮುಂದೆ. ಅದೊಂದಿಟ್ಟು ಕಸ ಹೊಡೆದು ಅಲ್ಲಿ ಅಡ್ಗೆ ಮನೆ ಒಂದಿಟ್ಟು ಒರೆಸಿ ಬಂದ್ರೆ ಆತು ನೋಡುವ ಕೆಲಸ. ಇನ್ನೇನು ನನ್ನ ಮಗ ಊಟಕ್ಕೆ ಬರ್ತಾನ, ಏನು ಸಂಜೆ ಮುಂದೆ ಬರ್ತಾನ ಏನು ಅಂದಿಲ್ಲ, ಫೋನ್ ಹಚ್ತೀನಿ ಅಂದಾನ.
ಅದಕ್ಕೆ ನಾನು ಕಾಯಾಕತ್ತೇನಿ. ಹೌದನ? ಆತು ಬಿ, ನಾನು ಬರ್ತೇನೆ. ಒಂದು ನಾಲ್ಕು ರೊಟ್ಟಿ ಮಾಡ್ಬೇಕಾಗೈತಿ, ಮಾಡಿ ಆಮ್ಯಾಗ ಬರ್ತೇನೆ ನಿಮ್ಮ ಮನೆ ಕಡೆ. ಯಾಕೆವ ಇಷ್ಟೊತ್ತಿಗೆ ಮಾಡಿ ರೊಟ್ಟಿ ಅನ್ಸ್ ತೆಗಿತಿದ್ದೆ, ಯಾಕ ಲೇಟ್ ಆಗೈತೆ ಅಲ್ಲಿಂದ? ಇವ ಅಲ್ಲಿ ಸಂಘದಾಗ ಬಂದು ಕೂತ್ಕೊಂಡ್ವಿಲ್ಲ, ಅವರು ಸರ್ ಲಗುನ ಬರಲಿಲ್ಲ, ಈಗ ಬರ್ತಾರ ಆಗ ಬರ್ತಾರಂತ ಅಲ್ಲಿ ದಾರಿ ಕಾಯ್ಕೊಂಡು ಕೂತ್ಕೊಂಡ್ವಿ. ನಾನು ಹಂಗೂ ಒಂದೇ ಬರೋದು ಲೇಟ್ ಆದ್ರೆ ಒಂದು ನಾಲ್ಕು ರೊಟ್ಟಿ ಮಾಡಿ ಬರ್ತೇನೆ ಅಂತ ಹೇಳಿ, ಆದ್ರೆ ಅವ್ರು ಅಷ್ಟೊತ್ತಿಗೆ ಬಂದ ಬಿಟ್ರವ. ಹಂಗಾಗಿ ಅಲ್ಲೇ ಕೂತ್ಕೊಂಡ್ವಿ ಮಾತಾಡ್ಕೊಂತ. ಈಗ ಹೋಗಿ ಮಾಡ್ತೇನೆ, ಎಷ್ಟೊತ್ತಾಕತಿ, ಒಂದು ನಾಲ್ಕು ರೊಟ್ಟಿ ಮಾಡೋದು ತಡ ಆಗಲ್ಲ, ಮಾಡಿ ತೆಗೆದು ಬಿಡ್ತೇನೆ ಪಟ್ ಪಟ್ ಅಂತ. ಒಂದು ನಾಲ್ಕು ರೊಟ್ಟಿ ಬಡ್ದು ತೆಗೆದು ಅದರ ಹಿಂದನ ಒಂದು ಎರಡು ಬ್ಯಾಳೆ ಹಾಕ್ಬಿಡ್ತೇನೆ. ಬ್ಯಾಳಿನ ಹಾಕತಿ, ರೊಟ್ಟಿನ ಹಾಕು. ಆತ್ ತಗೋಬೇಮ, ಆಮೇಲೆ ಬರ್ತೇನೆ. ಇವ ನಾನು ನೋಡಿವ ಹಂಗ ನಿಂತೇನಿ ಕೆಲಸ ಮಾಡೋದು ಬಿಟ್ಟು. ಅವ್ವ, ರಾಸ್ ಕೆಲಸ ಬಿದ್ದಾವು. ನಾಗವ್ವ, ನಿಮ್ಮ ಮನೆ ಬಂತು, ಹೋಗಿ ನಡಿವ. ಏ ಪರಕ, ಚಾ ಕುಡ್ದು ಹೋಗಿ ಅಂತ ಬಾರ. ನಾಗವ್ವ, ಇನ್ನೊಂದ್ಸರಿ ಯಾವಾಗಾರ ಬರ್ತೇನೆ ತಗೋ ಚಾ ಕುಡಿಯಕ್ಕೆ. ಹಾಂ, ಏ ನೀನು ಯಾವಾಗ ಬರ್ಬೇಕು, ಬಾರ ಪರಕ ಚಾ ಕುಡಿಯಕ್ಕೆ. ಆ ನಮ್ಮ ನೀರು ಇವತ್ತು ಹಾಲು ತೊಂಬಂದಿಟ್ರ, ಬಾ ಚಂದಾಗಿ ಚಾ ಮಾಡ್ಕೊಡ್ತೀನಿ. ಯಾಕೆ ನಾಗವ್ವ, ದಿನ ಚಂದಾಗಿ ಮಾಡೋದಿಲ್ಲ ನಾ ಚಾನ? ಇವತ್ತು ಒಂದೇ ದಿವಸ ಪಾರಕ್ ಬರ್ತಾಳ ಅಂತೇಳಿ ಚಂದಾಗಿ ಮಾಡ್ತೀನಿ. ಗಂಡಗ ಚಲೋ ಬುದ್ಧಿ ಬಂದೈತಿ, ಅದಕ್ಕೆ ಕಾಲು ಲೀಟ್ರ ಹಾಲು ತಗೊಂಬಂದಾನ ಯವ್ವ. ಅದಕ್ಕೆ ನಮ್ಮ ಮನ್ಯಾಗ ನಾನು ಕುಡ್ದಿಲ್ಲ, ಅದಕ್ಕೆ ಪಾರಕ್ಕೆ ಬಂದ್ರೆ ಪಾರಕ್ಕಿಗೂ ಮಾಡಿ ನಾನು ಕುಡಿಬೋದು. ಹಂಗಾರೆ ಪಾರಕ್ಕಿಗೆ ಹೋಗ್ಬೇಕಿಗೆ ಚಾ ಮಾಡ್ಕೊಡ್ತಿ, ನನಗ ಚೆನ್ನಕ್ಕಗ ಕರೆಯಂಗಿಲ್ಲ ನೀ ಒಳಗ. ಏ ನೀವು ಬರ್ರಿ, ನಿಮ್ಮನ್ನ ಬಿಟ್ಟು ಆಕಿನೊಬ್ಬಕಿನ ಕರ್ಕೊಂಡು ಹೋಗ್ಬಿಡ್ತೇನೆ ನಾನು. ಬಾರ್ರಿ ನೀವು, ನೀನು ನಿನಗೂ ಮಾಡ್ತೀನಿ, ಚೆನ್ನಕ್ಕಗೂ ಮಾಡ್ತೀನಿ, ಬಾರ ಚೆನ್ನಕ್ಕ. ಇವ ನಾ ಏನು ಚಾ ಕುಡಿಯಕ್ಕೆ ಬೇಕಾದ್ರೆ ಪ್ರೇಮಿನ ಕರ್ಕೊಂಡು ಹೋಗು. ಯವ್ವ, ಪ್ರೇಮಾಗ ಯಾರ ಮನ್ಯಾಗೂ ಚಾ ಮಾಡಿದ್ರು ಬಿಡೋದಿಲ್ಲ, ಯಾರ ಮನ್ಯಾಗ ತಿನ್ನ ಕೊಟ್ರು ಬಿಡೋದಿಲ್ಲ, ಯಾರ ಮನ್ಯಾಗ ಸಾಲ ಇಸ್ಕೊಂಡ್ರು ಬಿಡೋದಿಲ್ಲ, ಎಲ್ಲ ಮಾಡ್ತಾಳ ಬಿಡುವ ಆಕಿ. ಅವ್ರ ಮನ್ಯಾಗ ಖಾಲಿ ಆಗೈತೆ ಅಂದ್ರೆ ಕಡಾನು ಇಸ್ಕೊಂತಾಳ, ಎಲ್ಲ ಮಾಡ್ತಾಳ. ಏ ಬಿಡಾಡ್ ನಾಯಿ ನಾಗಿ, ನಾ ಯಾವಾಗ ಮಂದಿ ಮನ್ಯಾಗ ತಿಂದನಿ, ಮಂದಿ ಮನ್ಯಾಗ ಉಂಡನಿ, ಮಂದಿ ಮನ್ಯಾಗ ಇಸ್ಕೊಂಡನ ಅಂತ ಮಾತಾಡ್ತಿಲೇ? ಆ ಹೆಂಗೈತಿ ಮೈಗೆ? ಆ ನಾನೇನಾರ ನೋಡಿನ ಮಂದಿ ಮನ್ಯಾಗ ತಿನ್ನೋದು, ಮಂದಿ ಮನ್ಯಾಗ ಉಣ್ಣೋದು ಯಾವತ್ತಾರ ನೋಡಿ? ಮಂದಿ ಮನ್ಯಾಗ ಏನ್ ನೋಡಿಲ್ಲ, ಯಾವಾಗ್ಲೂ ಪರಕ್ರ ಮನೆಗೆ ಹೋಗಿರ್ತೀಯಲ್ಲ, ಸಕ್ಕರೆ ಖಾಲಿ ಆಗೈತಿ, ಉಪ್ಪು ಖಾಲಿ ಆಗೈತಿ, ಬ್ಯಾಳೆ ಖಾಲಿ ಆಗ್ಯಾವು, ಹಾಲು ಖಾಲಿ ಆಗ್ಯಾವು ಅಂತೇಳಿ ಅದನ್ನ ನೋಡೀನಿ. ಅಲ್ಲ ಬೆಂಡ್ಲಿ, ಅವ್ರ ಮನೆಗೆ ಹೋಗಿನಿ, ನಿಮ್ಮ ಮನೆಗೆ ಏನಾರ ಬಂದು ಚಾ ಕುಡಿಯೋದು, ಉಪ್ಪಿಲ್ಲ ಸಕ್ರೆ ಇಲ್ಲ ಏನಾರ ಇಸ್ಕೊಂಡು ಹೋಗೇನನ್ಲೇ? ಇಲ್ಲ ಇಲ್ಲ, ನಮ್ಮ ಮನೆಗೆ ಬಂದ್ರು ಏನ್ ನಮ್ಮ ಮನ್ಯಾಗ ಕಡ ಸಿಗೋದಿಲ್ಲ ಬಿಡು, ಯಾಕಂದ್ರ ನನ್ ಗಂಡ ಆಟ ಅಳತಿ ಮ್ಯಾಗ ತಗೊಂಬಂದಿರ್ತಾನ, ಎರಡ್ ದಿವ್ಸಕ್ಕೆ ಮೂರ್ ದಿವ್ಸಕ್ಕೆ ಆಗುವಷ್ಟು. ಆ ಎಲ್ಲಿ ನಿನ್ನ ಕಡ ಎಲ್ಲಿ ಸಿಗ್ಬೇಕ? ಹಂಗ ಹೇಳ್ದೆ ನಿನಗ. ಏ ಬಾಪರಕ್ಕ, ಈ ಹುಚ್ಚನಾಗಿ ಕುಟ್ಟಾಗ ಮಾತಾಡೋದು ಒಂದ, ಮಾತಾಡ್ದಿರೋದು ಒಂದ. ಇದು ಹುಚ್ಚ ಅನ್ನೋದು ಗೊತ್ತಿದ್ದು ನಾವು ಮಾತಾಡ್ತೇವಲ್ಲ, ನಮಗ್ ತಲೆ ಕೆಟ್ಟತಿ. ಈಗಾರ ಗೊತ್ತಾತಲ್ಲ, ನಮಗೆಲ್ಲ ತಲೆ ಕೆಟ್ಟಿಲ್ಲ, ನಿನ್ಗೊಬ್ಬಿಗೆ ತಲೆ ಕೆಟ್ಟದ. ಪರಕ, ಇಲ್ಲಿದ್ರೆ ನನಗೆ ಬಿ ಪಿ ಶುಗರ್ ಇಲ್ದೇ ಇರೋ ರೋಗ ಎಲ್ಲ ಬರ್ತಾವ. ಬಾ ಪರಕ, ಫಸ್ಟ್ ಹೋಗೋ ನಾವು. ಹಾ ನಡಿವಾ, ನೀನು ಆಕಿ ನೀವು ಮಾತಾಡಕತ್ಲಂದ್ರ ಆಕಿ ಒಂಥರ ಮಾತಾಡ್ತಾಳ, ನೀನೊಂಥರ ಮಾತಾಡ್ತೀರಿ, ಈ ಮಾತು ಮುಗಿದಿಲ್ಲ. ಬರ್ತೇವೆ ತಗೊಳ್ವ ನಾಗವ್ವ. ಹ್ಮ್ ಪರಕ, ಹುಚ್ಚಿನ ಚಂದ ಕರ್ಕೊಂಡು ಹೋಗ.
ಹ್ಮ್ ಹ್ಮ್ ಚಂದ ಕೈ ಹಿಡಿದು ಕರ್ಕೊಂಡು ಹೋಗ್ಕನಿ. ಕರ್ಕೊಂಡು ಹೋಗ್ ಕರ್ಕೊಂಡು ಹೋಗ್. ಬರ್ಲಿ ಪ್ರೇಮಿ. ನೋಡಪ್ಪ ರಕ್ಕ, ಹುಚ್ಚನಾಗಿ ಬಿಡಾಡಿ ಹೆಂಗ್ ಮಾತಾಡ್ತಾಳ ನನಗ, ನಾನು ಹುಚ್ಚ ಚೆನ್ನಾಗಿ ಮಾತಾಡ್ತಾಳ ನೋಡ. ಹೋಲ್ ಬಿಡ್ಲೆ, ಆ ಹುಚ್ಚನಾಗಿ ಕುಟ್ಟಾಗಿ ಏನ ಸುಮ್ನ ಹಂಗ ಮಾತಾಡಿ ಮಾತು ಬೆಳೆಸಿದ್ರ ಕುಟ್ಟಾಗ ಮಾತಾಡ್ಸ್ಕೊಳೋದ್ ಏನೈತಿ? ಅದು ಹುಚ್ಚ ಅನ್ನೋದು ಗೊತ್ತಿದ್ದು ಅದ್ರ ಕುಟ್ಟಾಗ ಮಾತಾಡ್ತೀವ ಪ್ರೇಮಿ ನೀನು. ನೋಡಪ್ಪ ರಕ್ಕ ಹೆಂಗ್ ಮಾತಾಡ್ತಾಳ, ಹುಚ್ಚ ಅಂತ ಯಾರ ಆಕಿನ ಕಬಲ್ ಕೊಡ್ತಾರನ? ಅದನ್ನ ಮಕಾನ ಔಡ್ಲೆ ಎಣ್ಣೆ ಕುಡ್ದಾರ ಹಂಗ ಮಕ ಹೆಂಗ್ ಕಿವುಚ್ಕೊಂಡ್ ನಿಂತಿದಿ? ಚಂದಗಿರ ಒಂದಿಟ್ಟ ನಾ ಕೂತ. ಮತ್ತಿನ್ನೇನ್ ಮಾಡ್ಲೇವ, ಆಕಿ ಮಾತಾಡಿದ ಮಾತಿಗೆ ಭಾಳ ಸಿಟ್ಟು ಬಂತು ನನಗೆ. ಇದ್ಕಿದಂಗ ಸರ್ ಅಂತ ಬಿ ಪಿ ತೆಲಿಗೆ ಏರ್ತು. ಆದ್ರೂ ಪ್ರೇಮಿ ಎಲ್ಲಾರು ನಿನ್ ಮ್ಯಾಗ ಜಗ್ಗಿ ಜೀವದಾರ ನೋಡುವ. ದೇವ ಜಗ್ ಜೀವದಾರ ನೋಡಿ ಅಲ್ಲಿ ಇಷ್ಟೋ ತನಕ ಎಟ್ ಜೀವದಾರ ಅಂತೇಳಿ. ಹುಚ್ಚ ನಾಯಿಗಿನು ಹೆಂಗಂದ್ರ ಹಂಗ ಮಾತಾಡೋಂಗ ಆಗೈತಿ ನನ್ ಬಾಳೆವು. ಹೋಗ್ಲಿ ಬಿಡು, ಬಾ ಹೋಗೋಣ. ಪರಕ್ಕ ಬರ್ತೇ ತಗೊಳ್ಳ. ಹ್ಮ್ ಹ್ಮ್ ಸರಿ ಸರಿ ಹೋಗ್ರಿ. ಪ್ರೇಮವ್ವ ನೀನು ಹೊಕ್ಕಿನ ಇಲ್ಲೇ ಇರ್ತೀಯ? ಇವ ಹೊಕ್ಕನವ, ನಿಮ್ಮ ಅತ್ತಿ ನೋಡಿದ್ರ ಆಕಿ ಹೋಗ್ಬೇಕಿ ನಾಗವನ್ಕಿನ ಬಲ ಮಾತಾಡ್ತಾಳ. ಹೋಗ್ಕನವ, ನಮ್ಮ ಮನ್ಯಾಗ ಜಾಗೆ ಕೆಲ್ಸ ಅದಾವ. ಹ್ಮ್ ಆತ ಆತ ಹೋಗು. ಹ್ಮ್ ನಗು ಬರ್ತೈತಿ ಪರಕ್ಕ, ನಗು ನಗು ನೀನು. ಇನ್ನೇನ್ ಮಾಡ್ಲಿ ಪ್ರೇಮಿ ನೀ ಮಾತಾಡೋದು? ಹಾ, ಎಲ್ಲಿ ಹೆಂಗ್ ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ಲ ನಿನಗ. ಹಂಗ ಸುಮ್ಮನೆ ತಡ ತಡ ಮಾತಾಡ್ಬಿಡ್ತಿ, ಅವ್ರ ಹತ್ರ ಮಾತಾಡ್ಸ್ಕೊಂತೀವ. ಸುಮ್ಮನಿದ್ರ ಮಾತು ಮುಗಿದೋಕತಿ, ಮಾತು ಬೆಳೆಯದೇ ಅಲ್ಲ ಅಲ್ಲಿ. ನಿನಗೇನು ಅನ್ನೋದಿಲ್ಲ ಅವರು. ಇನ್ಮ್ಯಾಗ ಎಲ್ಲಿ ಬಂದ್ರು ಬಾಯಿ ಮುಚ್ಕೊಂಡೇ ಇರ್ತೇನವ, ಮುಚ್ಚಿರ ಬಾಯಿ ತೆಗೆದೇ ಇಲ್ಲ. ಆ ತಗೊಳವ, ನಂದು ಕೆಲಸ ಐತಿ. ಒಂದ್ ಬೆಳಿಗ್ಗೆನ ಬಂದೇನಿ, ಈ ಅರ್ಬಿ ಒಗೆ ಹೋದವು, ಅರ್ಬಿ ಹೋಗೋದ ಹಾಕಿ ಮುಂದಿನ ಕೆಲಸ ಮಾಡ್ಕೊಂತೇನೆ ಪರಕ್ಕ, ಬರ್ಲೆ? ಆತ ಆತ್. ಪರಕ ಯವ್ವನಾಗಿ ಯಾವ ಬಂದಿ? ನೋಡೇ ಇಲ್ಲ ನೀನು. ಈಗ ಬಂದೆ. ಯಾಕ, ಏನಾರ ಬೇಕಾಗಿತ್ತನ? ಏನಾರ ಕೆಲ್ಸ ಇತ್ತ? ಏನು ಕೆಲ್ಸ ಇಲ್ಲ, ಹಂಗ ಬಂದೆ. ಪ್ರೇಮಿ, ಅಡಿಗೆ ರೊಟ್ಟಿ ಎಲ್ಲ ಮಾಡೇ ಇಟ್ಟು ಬಂದಿನ ನಿನ್ ಗಂಡಗ? ಹ್ಞೂ ಪರಕ್ಕ, ಬೆಳಿಗ್ಗೆ ಹೊಲಕ್ಕೆ ಹೋದ್ರ ಸುಡೋ ರೊಟ್ಟಿ ಮಾಡಿದ್ನ್ಯಾ, ಒಂದು ಹೀರಿಕಾಯಿ ಪಲ್ಯ ಮಾಡಿದ್ನ್ಯಾ, ರೊಟ್ಟಿ ತಿಂದ್ರ ಒಂದಿಟ ಸುಡೋ ಉಪ್ಪಿಟ್ಟು ಮಾಡಿದ್ನ್ಯಾ, ತಿಂದು ಚಾ ಕುಡಿದು ರೊಟ್ಟಿ ತಗೊಂಡು ಹೋದ್ರು. ಹೌದನ? ಎಲ್ಲ ಹಂಗಾರ ಸಜ್ಜ ಮಾಡೇ ಕಳ್ಸಿ ಅವನು ವಾಪಸ್ ಬರ್ದಂಗ. ಏ ಪರಕ್ಕ, ಬರ್ತಾನವ ವಾಪಸ್, ಅಲ್ಲೇ ಇರೋದಿಲ್ಲವ. ಹ್ಮ್ ಹೋಲ್ ಬಿಡವ, ನೀನ್ ಕೊಟ್ಟಾಗ ಭಾಳ ಹುಷಾರಾಗಿ ಮಾತಾಡ್ಬೇಕು, ಭಾಳ ಬುದ್ಧಿವಂತಿದಿ ನೀನು. ನಿನಗಾರ ಗೊತ್ತಾಗಿತ್ತು ಪರಕ್ಕನ್ನ ಬುದ್ಧಿವಂತದೇನಂತ, ನನ್ನ ಗಂಡ ಗೊತ್ತಾ ಇಲ್ಲ. ಯವ್ವ ನೀ ಬುದ್ಧಿವಂತಿ, ಅತಿ ಬುದ್ಧಿವಂತಿ ಅಂತ ಅವ್ನ್ ಗೊತ್ತಿಲ್ಲ, ನೀ ಪೆದ್ದಿ ಅನ್ಕೊಂಡನವ. ನಮಗ್ ಗೊತ್ತ ನೀ ಎಷ್ಟ್ ಬುದ್ಧಿವಂತಿದಿ ಅಂತ ಹೇಳಿ. ಆ ಆತ್ ಬಾ, ಒಳಗ್ ಬರ್ತೀನ ಇನ್ ಇಲ್ಲೇ ತಗೊಂತೀಯ? ಹ್ಮ್ ಬರ್ತೇನೆ ಬರ್ತೇನೆ ನಡಿ.